ಕಂಡಿಲ್ಲ ನಿನ್ನ ನಿಂತಿಲ್ಲ ಅವತ್ತು.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಯಲಿಯೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣಾ ಪ್ರಕ್ರಿಯೆ ಈಗಾಗಲೇ ಮುಗಿದಿದ್ದು, ಸೊ ಈ ಒಂದು ಅಧ್ಯಕ್ಷ ಚುನಾವಣೆಯಲ್ಲಿ ಆ, ನಮ್ಮ ಜುಂಜರಾಮನಹಳ್ಳಿ ಗ್ರಾಮದ ಆ, ಶ್ರೀಮತಿ ಸುಷ್ಮಾ ಅವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅವರಿಗೆ ವೈಯಕ್ತಿಕವಾಗಿ ಗ್ರಾಮ ಪಂಚಾಯತಿಯಿಂದ ತುಂಬ ಹೃದಯದ ಅಭಿನಂದನೆಗಳು. ಆ, ಅಧ್ಯಕ್ಷ ಚುನಾವಣಾ ಸಭೆಗೆ ಏನು ನಮ್ಮ ಯಲಿಯೂರು ಗ್ರಾಮ ಪಂಚಾಯತಿ ಸಂಬಂಧಿಸಿದ ಎಲ್ಲ ಸದಸ್ಯರು ಹಾಜರಿದ್ದೀರಾ. ಯಶಸ್ವಿಯಾಗಿ ಯಾವುದೇ ಗೊಂದಲವಿಲ್ಲದೆ ಮುಗಿಸಿದ್ದೀರಾ. ಸೊ ನಿಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಆ, ಉಪಾಧ್ಯಕ್ಷರು ಮತ್ತೆ ಸದಸ್ಯರ ಹಾಜರಾಗಿದ್ದಾರೆ, ಅವ್ರಿಗೂ ಸಹ ತುಂಬ ಪ್ರಕ್ರಿಯೆಯಲ್ಲಿ ನಮ್ಮ ಕಂದಾಯ ಇಲಾಖೆಯ ಆ, ಗ್ರಾಮ ಆಡಳಿತಾಧಿಕಾರಿಯಾದಂತಹ ಶಿವಕುಮಾರ್ ಮತ್ತೆ ನಮ್ಮ ಸದಸ್ಯರ ಪತಿಯವರು ಬಂದಿದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಪ- ನಮ್ಮ ಪಂಚಾಯತಿ ಎಲ್ಲಾ ಸಿಬ್ಬಂದಿಗಳು ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಸಲ್ಲಿಸ್ತಾ ಇದ್ದೀನಿ.
ಹ್ಞೂ
ಬಾ ಇಲ್ಲಿ ಮುಂದಕ್ಕೆ ಬಾ ಮೋಹನ್. ನಮ್ಮ
ಬರ್ತೀರಾ ತಂಗಿ?
ಧೀರ ವೀರನ ಪ
ಅದಕ್ಕೆ ಬರೋಣ.
ಗಂಗಣಯ್ಯ, ಗಂಗಣಯ್ಯ.
ಯಾರ ಹೇಗೆ? ನವೀನ್ ಹೊರಗಡೆ.
ಬಾರಣ.
ಜನ್ಮದ ಜೋಡಿ ಫಸ್ಟ್ ನಾನೇ ಹಾಕಿದ್ದು.
ಕಾಂತಣ್ಣ ಬರ್ರಿ, ಏ ಬುತ್ತಣ್ಣ ಬರ್ರಿ.
ಅವ್ರಿಗೆ ಖುಷಿ ಆಗೈತೆ. ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಏನು ಯಲಿಯೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣಾ ಪ್ರಕ್ರಿಯೆ ಈಗ ಆಲ್ರೆಡಿ ಮುಗಿದೋಗಿದೆ. ಸೊ ಇದೇ ಯಲಿಯೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಜುಂಜರಾಮನಹಳ್ಳಿಯ ಸದಸ್ಯರಾದ ಶ್ರೀಮತಿ ಸುಷ್ಮಾ ಮೋಹನ್ ಅವರು ಅವಿರೋಧವಾಗಿ ಇವತ್ತು ಯಲಿಯೂರು ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಚುನಾವಣಾ ಪ್ರಕ್ರಿಯೆ ತುಂಬ ಯಶಸ್ವಿಯಾಗಿ ಸಾಗಲು ಏನು ನಮ್ಮ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು, ಅಧ್ಯಕ್ಷರು, ಎಲ್ಲ ಸದಸ್ಯರು ಸಹ ಹಾಜರಾಗಿದ್ದಾರೆ. ಎಲ್ರಿಗೂ, ಸರ್ವ ಸದಸ್ಯರಿಗೂ ಸಹ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಹಾಗೆ ಈ ಒಂದು ಚುನಾವಣಾ ಪ್ರಕ್ರಿಯೆಗೆ ಏನು ನಮ್ಮ ಕಂದಾಯ ಇಲಾಖೆಯಿಂದ ಮಾನ್ಯ ತಹಶೀಲ್ದಾರ್ ಸರ್ ಅವರಾಗ್ಬೋದು, ಅವರ ಸಿಬ್ಬಂದಿಗಳು, ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳು, ಸಿಬ್ಬಂದಿಗಳು ಎಲ್ಲರೂ ಈ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದು ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಜುಂಜರಾಮನಹಳ್ಳಿಗೆ ಯುಗಾದಿ ಹಬ್ಬ ಅಲ್ಲ, ದಸರಾ ಹಬ್ಬ ಅಲ್ಲ, ಇನ್ನೊಂದು ದೀಪಾವಳಿ ಅಲ್ಲ, ಇವತ್ತು ಜುಂಜರಾಮನಹಳ್ಳಿಗೆ ಹುಟ್ಟಿದಂಥ ಇವತ್ತು ಸಂಭ್ರಮಾಚರಣೆ ಎಂದೂ ಸಿಕ್ಕಿಲ್ಲ ಅವ್ರಿಗೆ. ಇವತ್ತು ಒಳ್ಳೆಯ ಪ್ರಾತಿನಿಧ್ಯ ಉಪಾಧ್ಯ ಇತಿಹಾಸದಲ್ಲೇ ಇಡೀಗರದು ಉಪಾಧ್ಯಕ್ಷರು ಇಡೀಗರು, ಅಧ್ಯಕ್ಷರು ಇಡೀಗರು, ಹಂಗೆ ಚುನಾವಣೆಯಲ್ಲಿ ಇಬ್ಬರು ಪಾತ್ರರಾಗಿ ಆಯ್ಕೆಯಾಗಿದ್ದಾರೆ. ಇವತ್ತಿನ ದಿನ ಜುಂಜರಾಮನಹಳ್ಳಿಯಲ್ಲಿ ಅಂತಿಂಥ ಸಡಗರ ಸಂಭ್ರಮ ಹೆಚ್ಚಿಂದಾಗ ಇದು ಮಾಡಲಿ ಅಂತಂದು ಹೇಳ್ತಾ ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಮಾಡಲಿ ಅಂತಂದೇಳಿ ಎರಡು ಮಾತನ್ನು.
ನಮಸ್ಕಾರ. ಶಿರಾ ತಾಲೂಕು ಯಲಿಯೂರು ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಅವಿರೋಧವಾಗಿ ಆಯ್ಕೆಯಾದಂತಹ ಸುಷ್ಮಾ ಮೋಹನ್ ರವರಿಗೆ ಧನ್ಯವಾದಗಳು. ಅವರು ಅವಿರೋಧ ಆಯ್ಕೆ ಆಯ್ಕೆ ಆಗಿರೋದಕ್ಕೆ ಅವರು ಒಳ್ಳೆ ಗುಣ ಮತ್ತು ನಡತೆ, ಮುಂದೆ ಮಾಡಿರೋ ಕೆಲಸ ಕಾರ್ಯಗಳು ಎಲ್ಲ ಮನದಲ್ಲಿಟ್ಕೊಂಡು ಎಲ್ಲ ಸ ಸರ್ವ ಸದಸ್ಯರುಗಳು ಸೇರಿ ಅವಿರೋಧ ಆಯ್ಕೆ ಮಾಡಿ ಅಧ್ಯಕ್ಷರನ್ನು ಮಾಡಿದ್ದಾರೆ. ಅವರು ಹಿಂದೆ ಏನು ಅಧ್ಯಕ್ಷರು ಮಾಡ್ಕೊಂಬಂದಿದ್ರು ಕೆಲಸ ಕಾರ್ಯಗಳು ಅದಕ್ಕೂ ಮೀರಿ ಹೆಚ್ಚಿನಾಗಿ ಕೆಲಸ ಮಾಡಲಿ, ಮೂಲಭೂತ ಸೌಕರ್ಯ ಜನಕ್ಕೆ ಒದಗಿಸ್ಲಿ ಅಂತ ಕೇ ಹೇಳ್ತಾನೆ ಈ ಸಭೆಯಲ್ಲಿ ಕೇಳ್ಕೊಂತ ಎರಡು ಮಾತು.
ಯಲಿಯೂರು ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ನಡೆದಂಥ ಅಧ್ಯಕ್ಷರ ಚುನಾವಣೆಯಲ್ಲಿ ಅಭೂತಪೂರ್ವವಾದ ನಾವು ಹದಿಮ ಹದಿಮೂರು ಜನ ಸದಸ್ಯರ ಪೈಕಿ ಇವತ್ತು ಹನ್ನೊಂದು ಜನ ಒಂದು ಸೈಡ್ ಹನ್ನೊಂದು ಜನ ಇವತ್ತು ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿರೋಂಥ ನಿಜವಾಗ್ಲೂ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆ ಇದೇ ಥರ ಇವತ್ತೇನು ಹನ್ನೊಂದು ಜನ ಮತ್ತು ಈ ಹದಿಮೂರು ಜನ ನಮ್ಮ ನಮ್ಮ ಪಂಚಾಯತಿಯಲ್ಲಿ ಇರೋಂಥ ಸದಸ್ಯರನ್ನು ಎಲ್ಲರನ್ನೂ ಒಗ್ಗೂಡಿಸಿ ಅವ್ರನ್ನೆಲ್ಲರನ್ನೂ ವಿಶ್ವಾಸ ತಗೊಂಡು ಮುಂದೆ ಅಭಿವೃದ್ಧಿ ಕಡೆಗೆ ನೀವು ನೀವು ಹೆಚ್ಚಿನ ಗಮನವನ್ನು ಹರಿಸಬೇಕಾಗಿದ್ದು ತಮ್ಮಲ್ಲಿ ವಿನಂತಿ ಮಾಡ್ತಾ ನಾನು ಎರಡು ಮಾತು.
ಗ್ರಾಮ ಪಂಚಾಯತಿಯಿಂದ ಜುಂಜರಮ್ನಹಳ್ಳಿಯಿಂದ ಮೋಹನ್ ಕುಮಾರು ಕುಷ್ಮ ಮೋಹನು ಅವರು ನಮ್ಮ ಶ್ರಮೆ ಪಟ್ಟು ನಾವು ಒಳ್ಳೆ ಆಯ್ಕೆ ಮಾಡಿ ನಾವು ಅದು ಅವ್ರನ್ನ ಅಧ್ಯಕ್ಷ ಮಾಡಬೇಕು ಅಂತ ನಾವು ಮಾಡ್ಕೊಂಡು ಇವತ್ತಿನ ದಿನ ನಾವು ಹಬ್ಬದ ಥರ ಸಂಬ ಸಂ ಸಂಭ್ರಮ ಆಚ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ನಮ್ಗೆ ಹಂಗೆ ಸ್ಪಂದಿಸಿ ಇವತ್ತು ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು.
ಇನ್ನು ಅವನ್ ಬರ್ತಾನೆ ದೊಡ್ಡ ಮಗ. ಅಯ್ಯೋ, ಇಲ್ಲಿ ವಾರ ಆತ ಅವ್ನ್ ಬಿಟ್ಟು.
ನೀನು ಯಾಕೆ
ನಮಸ್ಕಾರ. ಯಲಿಯೂರು ಗ್ರಾಮ ಪಂಚಾಯತಿಯಿಂದ ಈ ದಿನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರೋ ಎಲ್ಲ ಸದಸ್ಯರು ಸದಸ್ಯರಿಗೂ ತುಂಬ ಹೃದಯದಿಂದ ಧನ್ಯವಾದಗಳು. ನ ಈ ಅವಧಿಯಲ್ಲಿ ನನ್ನ ನಮ್ಮ ಪಂಚಾಯತಿ ಅಭಿವೃದ್ಧಿ ಕಾರ್ಯ ಆಗಬೇಕು, ಅದೆಲ್ಲನೂ ಮನ್ಸ ಪ್ರಾಮಾಣಿಕವಾಗಿ ನಿರ್ವಹಿಸುತ್ತೇವೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಯಲಿಯೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಚುನಾವಣೆಯಲ್ಲಿ ಅವಿರೋಧ ಆಯ್ಕೆಯಾದಂಥ ಜುಂಜರಾಮನಹಳ್ಳಿ ಗ್ರಾಮದ ಸುಷ್ಮಾ ಮೋಹನ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಈ ಸಮಯದಲ್ಲಿ ಇಷ್ಟಪಡ್ತೀನಿ. ಮತ್ತು ಎಲ್ಲ ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಮತ್ತು ಎಲ್ಲ ಮುಖಂಡರು ಎಲ್ಲ ಮುಖಂಡರಿಗೂ ಧನ್ಯವಾದಗಳನ್ನ ಹೇಳ್ತಾ ಈ ಸಂದರ್ಭದಲ್ಲಿ ಎರಡು ಮಾತು ಅವಕಾಶ ಮಾಡ್ಕೋ.
ಈಗ ಆಯ್ತು ಬಾರಣ, ಅವಾಗಿಂದ ಬರ್ತೀವಿ ಬಿಸಿ. ಹ್ಞೂ ಬಾ, ಆರಡ್ಕೊಂಡಿದ್ದೀವಿ.
ಸಿಕ್ಕಿಲ್ಲ, ಈ ಸಲ ಸಿಕ್ಕಿಲ್ಲ.